ಮಾಫಿಯಾ ಆಗೋಗದೆ.
ಈಗ ಒಂದ್ ನಿಮಿಷ.
ಅಲ್ಲ, ಮಾಫಿಯಾ ಆಗೋಗದೆ.
ಏನೇನು
ಓನರ್ ಎಲ್ಲ ಇರ್ತಾನೆ, ಇನ್ನೊಬ್ಬನು ಬಂದ್ಬಿಟ್ಟು ಇನ್ನೊಬ್ನು ಇನ್ನೊಬ್ನು ಚೈನ್ ಹಿಡಿಯೋದು, ಇನ್ನೊಬ್ನು ಇನ್ನೊಬ್ನು.
ನೋಟಿಸ್ ಇಶ್ಯೂ ಮಾಡಿದ್ರು ಬಂದ್ರೆ ತಪ್ಪು. ನೋಟಿಸ್ ತಗೊಂಡಿದಾರ ಅವರು?
ನೋಟಿಸು ನಾವು ಪೋಸ್ಟಲ್ಲಿ ಕಳ್ಸಿಕೊಡ್ತೀವಿ.
ಪೋಸ್ಟಲ್ಲಿ ತಗೊಂಡಿಲ್ಲ ತಾನೆ? ಆಯ್ತು, ನೀವು ಹೆಂಗ್ ಹೇಳಿ ನೋಡು, ಬರಕ್ಕಾಗಲ್ಲ. ಅಲ್ಲಿ ಯಾರು ಬಂದ್ ಬೇಕಾದ್ರೂ ಅಳಿಬೋದು, ನೀವು ಯಾರು ಜಮೀನ್ ಬೇಕಾದ್ರೂ ಅಳಿಬೋದಾ? ಅವ್ರದ್ದೇನು ಜಮೀನ್ ಏನೈತೆ?
ನೀವು ಮಾಡಿರೋ ಮೋಸದ ಕೆಲಸಕ್ಕೆ ಲೇಔಟ್ಗಳವ್ರಿಗೆ ಎಲ್ಲೆಲ್ಲೋ ಬಂದವ್ರಿಗೆ ನೀವು ಯಾವ್ದಾವ್ದೋ ಕಡೆಯವ್ರಿಗೆ ಬಂದವ್ರಿಗೆ ನೀವು ಈ ತರ ಸಪೋರ್ಟ್ ಮಾಡೋದ? ಅಲ್ಲಿ ನನ್ನ ಜಮೀನಲ್ಲಿ ಕಲ್ಲಾಕಿದ್ರೆ ನನ್ನ ಊತಂಗೆ ತಾನೇ ನೀವು ಇವತ್ತು ಸರ್ವೇರ್ಗಳು ಮಾಡಿರೋ ಕೆಲಸ. ಅಲ್ಲಿ ದುಡ್ಡಿರೋರ್ಗೆನಾ ನೀವು ಸರ್ವೇರ್ಗಳು ಸಪೋರ್ಟ್ ಮಾಡೋದು?
ಚಿಕ್ಕಬಳ್ಳಾಪುರದಲ್ಲಿ ಭೂಮಿಯ ಬೆಲೆ ಗಗನಕ್ಕೇರುತ್ತಿದ್ದಂತೆ ಭೂಗಳ್ಳರ ಹಾವಳಿಯೂ ಹೆಚ್ಚಾಗುತ್ತಿದೆ. ಈ ಭೂಗಳ್ಳರಿಗೆ ಅಧಿಕಾರಿಗಳು ಸಹ ಸಾಥ್ ನೀಡುತ್ತಿದ್ದಾರೆ ಎಂಬ ಆರೋಪ ಈಗ ಎಲ್ಲೆಡೆ ವ್ಯಾಪಕವಾಗಿ ಕೇಳಿಬರುತ್ತಿದೆ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಕೊಳವನಹಳ್ಳಿ ಗ್ರಾಮದ ರೈತ ಮಂಜುನಾಥ್ ಎಂಬುವವರಿಗೆ ಸೇರಿದ ಸರ್ವೆ ನಂಬರ್ 152/12ರ ಜಮೀನಿಗೆ ಹೊಂದಿಕೊಂಡಂತೆ ಲೇಔಟ್ ನಿರ್ಮಾಣವಾಗುತ್ತಿದ್ದು, ಆ ಲೇಔಟ್ಗೆ ರಸ್ತೆ ನಿರ್ಮಾಣ ಮಾಡಲು ಈ ರೈತನ ಜಮೀನು ಅಡ್ಡಿಯಾಗುತ್ತಿದೆ ಎಂಬ ಕಾರಣಕ್ಕೆ ಕಳೆದ 3-4 ವರ್ಷಗಳಿಂದ ಕಂದಾಯ ಅಧಿಕಾರಿಗಳ ಮೂಲಕ ತೊಂದರೆ ನೀಡುತ್ತಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ.
ನೀವು ಮಾಡಿರೋ ಮೋಸದ ಕೆಲಸಕ್ಕೆ ಲೇಔಟ್ಗಳವ್ರಿಗೆ ಎಲ್ಲೆಲ್ಲೋ ಬಂದವ್ರಿಗೆ ನೀವು ಯಾವ್ದಾವ್ದೋ ಕಡೆಯವ್ರಿಗೆ ಬಂದವ್ರಿಗೆ ನೀವು ಈ ತರ ಸಪೋರ್ಟ್ ಮಾಡೋದಾ? ಸರ್ವೇಯರ್ಗಳು ಎಲ್ಲ ಡಿಪಾರ್ಟ್ಮೆಂಟ್ಗಳು ಅಲ್ಲ, ಮತ್ತೆ ಇನ್ನೇನಿದು? ಇನ್ನೇನು ಈ ತರ ಇವತ್ತು ಮಾಡ್ತಾ ಇರೋದೇನು? ಅಲ್ಲಿ ನನ್ನ ಜಮೀನಲ್ಲಿ ಕಲ್ಲಾಕಿದ್ರೆ ನನ್ನ ಊತಂಗೆ ತಾನೇ ನೀವು ಇವತ್ತು ಸರ್ವೇಯರ್ಗಳು ಮಾಡಿರೋ ಕೆಲಸ. ನೀವು ಅಟ್ಲೀಸ್ಟ್ ಜಮೀನಲ್ಲಿ ಹೋಗಿರೋದು ತಪ್ಪಲ್ವಾ? ಮಾಡ್ಬೋದಾ ಈ ಕೆಲಸ? ಅಲ್ಲಿಗೆ ದುಡ್ಡಿರೋರ್ಗೆನಾ ನೀವು ಸರ್ವೇಯರ್ಗಳು ಸಪೋರ್ಟ್ ಮಾಡೋದು?
ಮುಗೀತಲ್ಲ.
ಆಯ್ತು, ಇರಿ ಒಂದ್ ನಿಮಿಷ. ಈಗ ಹೆಂಗು ಡೇಟ್ ಪೋಸ್ಟ್ಪೋನ್ ಆಗಿದೆ ಅಲ್ಲ,
ಈಗ ಮಾಡ್ತಾ ಇಲ್ವಲ್ಲ?
ಅಲ್ಲ ಸರ್, ಈ ತರ ಯಾರಿಗೂ ಮಾಡಬಾರ್ದು. ಎಲ್ಲ ನನ್ನಂತ ಬುದ್ಧಿವಂತರ ರೈತರು ಇರಲ್ಲ, ನನ್ನ ಅಮಾಯಕರಿದ್ರು. ಅಮಾಯಕರಿಗೆ ಏನ್ ಕೆಲಸ ಕೊಡ್ತಾರೆ ಇವ್ರು?
ನೀನು ನೋಟಿಸ್ ಮುಟ್ಟಿಲ್ಲ.
ಏನ್ ಕೆಲಸ ಕೊಡ್ತಾರೆ? ಅಲ್ಲ, ನೋಟಿಸ್ ಕೊಡದೆ ಅವ್ರು ನನ್ನ ಜಮೀನಲ್ಲಿ
ಅದು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿರೋದು. ಒಂದ್ ನಿಮಿಷ ಸುಮ್ನಿರಿ, ಅವ್ರ ಮೇಡಮ್ ಮಾತಾಡ್ತಾ ಇರ್ತಾನೆ.
ಪೈಪ್ ನಾನು ತಂದ್ಕೊಡ್ತೀನಿ, ಕೊಡ್ತೀನಿ ಪೈಪ್.
ಈಗ ಮೇಡಮ್.
ನಾಳೆ ತರಿಸ್ತೀನಿ ನಾನು ಪೈಪ್ ನೋಡಿ ಹಂಗೆ. ನೀನೆಲ್ಲ ಪೈಪ್.
ಅಲ್ಲ, ಮಾಡ್ಬೋದಾ ಮೇಡಮ್ನವ್ರೆ? ನಿಮ್ಮ ಆತ್ಮಸಾಕ್ಷಿ, ನಿಮ್ಮ ವೃತ್ತಿಗೆ ನೀವು ಮೋಸ ಮಾಡ್ತಾ ಇಲ್ವಾ ಇವತ್ತು?
ಊರ್ ನೀರು ಹೆಂಗ್ ಬಿಡ್ತೀನಿ ಬಿಡಿ ನೋಡಿ ಇರು.
ಅಲ್ಲ, ಮಾಡ್ತಾ ಇದ್ದೀರಾ ಇಲ್ವಾ? ನಾನು ನೋಡಿ ಬೆಳಿಗ್ಗೆನೆ ಕೇಳಿದ್ದೀನಿ, ಬೆಳಿಗ್ಗೆನೆ ನಿಮ್ಗೆ ಫೋನ್ ಮಾಡಿದ್ದೀನಿ. ನೋಡಿ ಮೇಡಮ್ನವರೇ, ಹೊಲ ಮುಗಿದ ಮೇಲೆ ಸಾರ್ ಸರಿ ಹೇಳಿದ್ದೀನಿ.
ಒಂದ್ ನಿಮಿಷ.
15 ಡೇಸ್ ಬ್ಯಾಕು ಹೇಳಿದ್ದೀನಿ ನಿಮ್ಗೆ. ಅಲ್ಲ, ಅವ್ರು ಮಾಡಿರೋ ತಪ್ಪನ್ನು ನಾವು ತಿಳುವಳಿಕೆ ಕೊಡ್ತಾ ಇದ್ದೀನಿ ಸರ್.
ಆಯ್ತು, ಇರ್ರಿ, ಮುಗಿಲಿ.
ತಿಳುವಳಿಕೆ ಕೊಡ್ತಾ ಇದ್ದೀನಿ. ಅವ್ರು ಇನ್ನೊಂದ್ಸಲಿ ಮಾಡಬಾರ್ದು ಈ ಕೆಲಸ.
ಮಾತಾಡೋದಕ್ಕೆ ಅವಕಾಶ ಕೊಡಿ, ಅವ್ರು ಹೇಳೋದಕ್ಕೆ ಆನ್ಸರ್
ಮಾಡಬಾರ್ದು ಈ ತರ.
ಅವ್ರು ಮಾತಾಡೋದಕ್ಕಾದ್ರೂ ಬಿಡ್ರಿ.
52/10 ಬಾಬ್ತು ಹದ್ದುಬಸ್ತು ಅಳತೆಗಾಗಿ ಅರ್ಜಿ ಹಂಚಿಕೆಯಾದಂತೆ ಅರ್ಜಿ ಸಂಖ್ಯೆ 280208557 ರ ಮೇರೆಗೆ ಭೂಮಾಪಕರು ಮುಂಚಿತವಾಗಿ ಅಂಚೆ ಮೂಲಕ ನೋಟಿಸ್ ರವಾನಿಸಿದ್ದು, ಸದರ ದಿನ ಅಳತೆಗೆ ಹಾಜರಾದಾಗ ಅರ್ಜಿದಾರ ಪರವಾಗಿ ಪ್ರದೀಪ್ ಸುರೇಶ್ ಹಾಗೂ ಬಾಜಿದಾರರಾದ ಮಂಜುನಾಥ್ ರವರು ಗ್ರಾಮಸ್ಥರು ಹಾಜರಿದ್ದು ಸದರಿ ದಿನ ಅಳತೆ ಕಾರ್ಯ ನಿರ್ವಹಿಸಲು ಬಾಜಿದಾರರಾದ ಮಂಜುನಾಥ್ 152/12ರವರ ಜಮೀನಿನಲ್ಲಿ ರಾಗಿ ಬೆಳೆದೇ ಇರುವುದರಿಂದ ಕೆಲವು ದಿನಗಳ ಕಾಲ ಕಾಲಾವಕಾಶ ಕೋರಿರುತ್ತದೆ. ಕಾಲಾವಕಾಶ ನೀಡಿ ಮತ್ತೆ ಇನ್ನೊಂದು ಸಾರಿ ಅಳತೆ ಕಾರ್ಯ ನಿರ್ವಹಿಸಿಕೊಡುವುದಾಗಿ ಈ ಹೇಳಿಕೆಯನ್ನು ಬರೆಸಿ ಸಹಿ ಮಾಡಿರುತ್ತೇವೆ.
ಒಂದ್ ನಿಮಿಷ,
ಮಾಫಿಯಾ ಆಗೋಗದೆ.
ಈಗ ಒಂದ್ ನಿಮಿಷ ಮಾತಾಡೋದಿಕ್ ಬಿಡ್ರಿ.
ಅಲ್ಲ, ಇದೊಂದು ಮಾಫಿಯಾ ಆಗೋಗದೆ. ಓನರ್ ಎಲ್ಲ ಇರ್ತಾನೆ, ಇನ್ನೊಬ್ಬನು ಬಂದ್ಬಿಟ್ಟು ಇನ್ನೊಬ್ನು ಇನ್ನೊಬ್ನು ಚೈನ್ ಹಿಡಿಯೋದು, ಇನ್ನೊಬ್ನು ಇನ್ನೊಬ್ನು ಮಾಡ್ಬೋದಾ?
ಏನೇನೋ ಮಾತಾಡ. ಏಯ್, ನೀವ್ ಒಂದ್ ನಿಮಿಷ ಮಾತಾಡೋದ್ ಕೇಳಿಸ್ಕೊಳ್ಳೋದಕ್ ಬಿಡ್ರಿ. ಒಂದ್ ನಿಮಿಷ ಇರ್ರಿ, ಕೇಳಿಸ್ಕೊಳ್ರಿ.
ಬೇಡ, ಅವ್ರು ಮಾಡ್ಲಿ.
ಮುಗೀತಲ್ವಾ? ಈಗ ನೀವ್ ಏನ್ ಮಾತಾಡ್ತೀರ ಅದ್ರ ಪ್ರಕಾರ
ನೋಡಮ್ಮ, ನೀನು ನೋಟಿಸ್ ಇಶ್ಯೂ ಮಾಡ್ದಿ ಬಂದ್ರೆ ತಪ್ಪು. ನೋಟಿಸ್ ತಗೊಂಡಿದಾರ ಅವರು?
ಅಣ್ಣ, ನೀವು ನೋಟಿಸು ನಾವು ಪೋಸ್ಟ್ ಅಲ್ಲಿ ಕಳ್ಸ್ಕೊಡ್ತೀವಿ.
ನಿಂದೇನಿದೆ? ಒಂದ್ ನಿಮಿಷ ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ
ಪೋಸ್ಟಲ್ಲಿ ತಗೊಂಡಿಲ್ಲ ತಾನೆ?
ಈಗ ತಗೊಂಡಿಲ್ಲ ಅಂತಂದ್ರೆ ಆಯ್ತು. ಇವಾಗ ನೀವು ಅರ್ಜಿ ಕಟ್ಟಿರ್ತೀರಾ, ನಾನ್ ಪೋಸ್ಟ್ ತಗೊಳಲ್ಲ.
ಹಾ, ಅರ್ಜಿ ಕೊಟ್ಟಾರ ಇಲ್ಲ? ಓನರ್ ಬಂದವರ? ಅರ್ಜಿ ಅವ್ರ ಅವರ ಇಲ್ಲ?
ಒಂದ್ ನಿಮಿಷ, ಈಗ ನೀವು ಕೇಳಿದಕ್ಕೆ ನಾನು ಉತ್ತರ ಮಾಡ್ತಿದ್ದೀನಿ.
ಅರ್ಜಿ ಅವರವರ ಅಂತ ಕೇಳ್ತಾರೆ ನಾನು. ಅರ್ಜಿ ಅವ್ರು ಬಂದಿದಾರ?
ಅವ್ರು ಬರಕ್ಕಾಗಲ್ಲ ಅಂತ ನೋಡಿ ಇವ್ರನ್ನ ಕಳ್ಸಿದ್ದಾರೆ.
ಯಾರನ್ನ? ಆಯ್ತು, ನೀವ್ ಹೆಂಗ್ ಹೇಳಿ ನೋಡು. ಬರಕ್ಕಾಗಲ್ಲ ಅಂದ್ರೆ ಅಲ್ಲಿ ಯಾರು ಬಂದ್ ಬೇಕಾದ್ರೂ ಅಳಿಬೋದು ನೀವು. ಯಾರ ಜಮೀನ್ ಬೇಕಾದ್ರೂ ಅಳಿಬೋದಾ? ಅವ್ರದ್ದೇನ ಜಮೀನ್ ಏನೈತೆ? ಏನೈತೆ?
ಅದಕ್ಕೆ ನಾನು ಉತ್ತರ ಹಂಗ್ ಹೇಳಿದ್ರೆ ಈಗ ಅರ್ಜಿದಾರ್ ಪರವಾಗಿ ಇವ್ರು ಬಂದಿದ್ದಾರೆ ಅಂತ ನಾನು
ಹಾ, ಇನ್ನೇನ್ ಹೇಳಿ ನೀವ್ ಹೇಳಿ, ಅದಕ್ಕೆ ಆನ್ಸರ್ ಹೇಳಿ ಇವಾಗ. ಯಾರು ಪರವಾಗಿ ಯಾರೋ ಬರ್ತಾರೆ ಅಲ್ಲಿಗೆ, ಪರವಾಗಿ ನನ್ನ ಜಮೀನ್ ತೋರಿಸಿ ಅಳಿತೀರಾ? ನಾನು ಹೇಳಿದ್ದ
ಹಂಗೆ ಮಾಡೋದು.
ಅದನ್ನೇ ನೀವು ಅರ್ಥ ಮಾಡಿ ನೋಟಿಸ್ ಅವ್ರು ನೋಟಿಸ್ ಕೊಟ್ಟರು ಬಂದ್ರೆ ಬರ್ಲಿ ಅವರು, ಅವ್ರು ಬಂದಾಗ ಅಳಿಸ್ತೀವಿ.
ಅದಕ್ಕೆ ಸರ್ ಈಗ ಅಳತೆ ಮಾಡ್ತಾ ಇಲ್ಲ ಬಿಡಿ, ಬನ್ನಿ.
ಅಲ್ಲಲ್ಲ, ನೀವು ಅರ್ಥ ಇಲ್ದ್ರೆ ಮಾತಾಡ್ಬಿಡ್ತೀರಾ.
ಅಳತೆ ಮಾಡ್ತಾ ಇಲ್ಲ, ಬನ್ನಿ. ಅವ್ರು ಹೇಳ್ತಾ ಇಲ್ಲ, ಅವ್ರು ಹೇಳೋದ್ ಕೇಳಿಸ್ಕೊಳ್ರಪ್ಪ.
ಓನರ್ ಬರ್ಲಿ, ಅವ್ನು ಓನರ್ ಬಂದಾಗ ಅಳಿಸ್ತೀನಿ ನಾನು.
ರೈತ ಮಂಜುನಾಥ್ ಮಾತನಾಡುತ್ತಾ, ನನಗೆ ಕಳೆದ 3-4 ವರ್ಷಗಳಿಂದ ತೊಂದರೆ ನೀಡುತ್ತಿದ್ದಾರೆ. ಕಳೆದ 3 ತಿಂಗಳ ಹಿಂದೆ ಒಮ್ಮೆ ನೋಟಿಸ್ ನೀಡಿ ಸರ್ವೆ ಮಾಡಲು ಅಧಿಕಾರಿಗಳು ಬಂದಿದ್ದರು. ಈ ವೇಳೆ ನಾನು ಬೆಳೆ ಇಟ್ಟಿದ್ದೇನೆ, ಸರ್ವೆ ಮಾಡಲು ಬಿಡೋದಿಲ್ಲ ಎಂದು ಹೇಳಿ ಕಳುಹಿಸಿದ್ದೆ. ಆದರೆ ಇಂದು ಏಕಾಏಕಿ ನನಗೆ ಯಾವುದೇ ನೋಟಿಸ್ ನೀಡದೆ ನನ್ನ ಜಮೀನು ಅಳತೆ ಮಾಡಲು ಬಂದು ಬೆಳೆಯನ್ನ ಹಾಳು ಮಾಡಿದ್ದಾರೆ. ಭೂಗಳ್ಳರ ಜೊತೆ ಅಧಿಕಾರಿಗಳು ಶಾಮೀಲಾಗಿದ್ದು ನಮಗೆ ಬಹಳ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಳಿಸಿದರು.
ನಾನು ಕೊಳವನಹಳ್ಳಿ <clears throat> Manjunath ಅಂತ. ನಾನು 152 ಸಬ್ಬು 12ರಲ್ಲಿ ನಂದು ಜಮೀನಿದೆ. ನನ್ನ ಜಮೀನು ಪಕ್ಕ ಲೇಔಟ್ನವರು ಬೆಂಗಳೂರಿಂದ ಬಂದು ಲೇಔಟು 3 ವರ್ಷದಿಂದ ಕನ್ಸ್ಟ್ರಕ್ಷನ್ ಮಾಡ್ತಾನೇ ಇದ್ದಾರೆ. 6-6 ತಿಂಗಳಿಗೆ ಒಬ್ಬೊಬ್ಬ ಸರ್ವೇಯರ್ನ ಕರ್ಕೊಂಬಂದು ನನ್ನ ಜಮೀನಿಗೂ ಬೆಳೆ ಇಟ್ಟಿರೋದನ್ನೆಲ್ಲ ಹಾಳು ಮಾಡಿ <coughs> ತೊಂದರೆ ಕೊಟ್ಟು 3 ವರ್ಷದಿಂದ ಇದೇ ಕೆಲಸ ಆಗಿದೆ. ಅವ್ರಿಗೆ ಸಾಥು ADLR ಆಗ್ಬೋದು, ಮೇಲಿನ ಅಧಿಕಾರಿಗಳಾಗ್ಬೋದು. ನೋಡಿ, ಇವತ್ತು ಹೊಲದಲ್ಲಿ ಬಂದು ನಾನು 15 ಡೇಸ್ ಬ್ಯಾಕ್ ಬಂದಿದ್ದರು, ಹೇಳಿದೆ ಬೇಡ ಹೊಲ ಮುಗೀಲಿ, ಕಷ್ಟ ಬಿದ್ದಿದ್ದೀನಿ ಅಂತ ಹೇಳಿದೆ. ಆದರೂ ಅವ್ರು ಕೇಳಲಿಲ್ಲ. ಆದರೂ ಇವತ್ತು ನನಗೆ ನೋಟಿಸು ಕೊಡದೆ, ನನಗೊಂದು ಸುದ್ದಿ ಮುಟ್ಟಿಸ್ದೆ ನನ್ನ ಹೊಲದಲ್ಲಿ ಬಂದು ನನ್ನ ಹೊಲನೆಲ್ಲ ಹಾಳು ಮಾಡಿದ್ದಾರೆ ಇವತ್ತು. ಅದರಲ್ಲಿ ಆ ಪೊಲೀಸ್ ಅಧಿಕಾರಿಗಳಿಗೂ ಅವ್ರಿಗೆ ಸಾಥ್ ಕೊಟ್ಟು ಕಂದಾಯ ಇಲಾಖೆಯವರು ಮತ್ತು ಡಿಪಾರ್ಟ್ಮೆಂಟ್ ಅವರು ನನಗೆ ಭಾಳಷ್ಟು ತೊಂದರೆ ಕೊಡ್ತಾಯಿದ್ರು 3 ವರ್ಷದಿಂದ. ಈ ಲೇಔಟ್ನವನು ವಾಸ್ತು ಯಾರು ಯಾವ ಜಮೀನು ಓನರೇ ಇಲ್ಲಿಗೆ ಬರ್ತಾ ಇಲ್ಲ. ಒಂದೊಂದು ತಿಂಗ್ಳಿಗೆ ಒಬ್ಬೊಬ್ರು ಬರ್ತಾರೆ, ಓನರ್ ಪರವಾಗಿ ನಾವು, ಓನರ್ ಪರವಾಗಿ ನಾವು ಅಂತಾರೆ. ಒಬ್ಬರು ಬಂದು ಸರ್ವೇಯರ್ ಇಲ್ಲಿ ಒಂದತ್ರ ಕಲ್ಲಾಕ್ತಾರೆ, ಇನ್ನೊಬ್ರು ಬಂದು ಇನ್ನೊಂದು ಹತ್ರ ಕಲ್ಲಾಕ್ತಾ ಇದ್ದಾರೆ. ನನಗೂ ಬೆಳೆಯೋಕ್ಕೂ ಆಗದೆ ಈ ಕಡೆ ಬದುಕೋಕ್ಕೂ ಬಿಡದೆ ಈ ಬೆಂಗಳೂರಿಂದ ಬಂದಂಥ ಭೂಗಳ್ಳರಿಗೆ ಸಾಥ್ ಕೊಡ್ತಾ ಇದ್ದಾರೆ ನಮ್ಮ ಸರ್ವೆ ಡಿಪಾರ್ಟ್ಮೆಂಟ್ನವರು. ನಾನು 3 ವರ್ಷದಿಂದ ಸರ್ವೆ ಡಿಪಾರ್ಟ್ಮೆಂಟಿಂದ ತೊಂದರೆ ಅನುಭವಿಸ್ತಾ ಇದ್ದೀನಿ. ಇದಕ್ಕೂ ಸೂಕ್ತವಾಗಿ ನನಗೆ ಮೇಲಧಿಕಾರಿಗಳು ಬಂದು ಅದು ಬೇರೆ, ಮತ್ತು ಇವರು ಕರೆಕ್ಟಾಗಿ ಲೇಔಟ್ ಮಾಡಬೇಕಾದ್ರೆ ಯಾರಿಗೂ ನೋಟಿಸ್ ಕೊಡ್ದೇನೆ ಅವರು ಮನ್ಸಿಗೆ ಬಂದಂಗೆ ಅವರು ಕಾಂಪೌಂಡ್ ಹಾಕಿ, ಅವ್ರ ಮನ್ಸಿಗೆ ಬಂದಂಗೆ ಯಾವ್ಯಾವ ಜಮೀನು ಎಲ್ಲೆಲ್ಲಿ ಅಂತ ಅವರು ಊರು ಕಾಲುವೆನೆಲ್ಲ ಮುಚ್ಚಿ ಭಾಳಷ್ಟು ತೊಂದರೆ ಕೊಡ್ತಾ ಇದ್ದಾರೆ. ನಾವು ಕೇಳೋಕೆ ಹೋದರೆ ನಮಗೆ ಮೇಲಧಿಕಾರಿಗಳು ನಮ್ಮ ಜೋಬಲ್ಲಿದ್ದಾರೆ, ಅವ್ರು ನಮ್ಮ ಜೋಬಲ್ಲಿದ್ದಾರೆ, ಇವ್ರು ನಮ್ಮ ಜೋಬಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬರಲಿ, ಯಾರು ಅವ್ರ ಜೋಬಲ್ಲಿದ್ದಾರೋ, ರೈತರು ಹೊಟ್ಟೆ ಮೇಲೆ ಹೊಡೆದು ಯಾವ ಅಧಿಕಾರಿ ದೊಡ್ಡವರಾಗಬೇಕಂತಿದ್ದೀರೋ ಇಲ್ಲಿಗೆ ಬಂದು ಅವರ ಮುಖಾಂತರ ಬಂದು ನಮಗೂ ನಿಮ್ಮ ಪರಿಚಯ ಆದರೂ ಮಾಡ್ಕೊಳ್ಳಿ. ಅವ್ರಿಗೆ ಸಾಥ್ ಕೊಡೋವಂಥ ಅಧಿಕಾರಿಗಳು ನನಗೆ ಭಾಳಷ್ಟು ತೊಂದರೆ ಆಗಿದೆ ನೋಡಿ. ಇದೇ ಥರ ತೊಂದರೆ ಕೊಟ್ಟರೆ ನಾನು ಮೇಲೆ ಅಧಿಕಾರಿಗಳಿಗೆ ಮತ್ತು ನಾನು ನನ್ನ ಮುಖಾಂತರ ಅವ್ರಿಗೆ DC ಅವ್ರಿಗೂ ಬೇಕಾದರೂ ನಾನು ಒಂದು ಪತ್ರ ಬೇಕಾದರೂ ಕೊಡ್ತೀನಿ. ನನಗೆ ಭಾಳಷ್ಟು ತೊಂದರೆ ಕೊಡ್ತಾ ಇದ್ದೀನಿ.